ಹಲೋ, ನಮಸ್ತೆ ಎಲ್ಲರಿಗೂ. Welcome to our channel Ethics World Kannada. ಇವತ್ತಿನ ಟಾಪಿಕ್ ಬಂದು ತುಂಬ ಮುಖ್ಯವಾಗಿರೋ ವಿಷಯದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ. ಎಲ್ಲರ ಜೀವನಕ್ಕೂ ಜೀವಕ್ಕೂ ತುಂಬ ಈ ವಿಷಯ ಅಷ್ಟೇ ಮುಖ್ಯವಾಗಿರೋದು ಅಂತ ಹೇಳ್ಬೋದು. ಏನು ವಿಷಯ ಅಂದರೆ, ವಿಶ್ವ ಪ್ರಾಣಮಯ ಶಕ್ತಿ ಎಂದರೇನು ಹಾಗೂ ಈ ಶಕ್ತಿಯು ನಮಗೆ ಹೇಗೆ ಸಿಗುತ್ತದೆ, ಬನ್ನಿ ತಿಳಿದುಕೊಳ್ಳೋಣ. ಈ ಶಕ್ತಿ ನಮ್ಮೆಲ್ಲರ ಪ್ರಾಣವಾಯು ಅಂತ ಹೇಳ್ಬೋದು. ಇಂಗ್ಲೀಷ್ನಲ್ಲಿ ಇದನ್ನು ಕಾಸ್ಮಿಕ್ ಎನರ್ಜಿ ಅಂತ ಕೂಡ ಕರೀತಾರೆ. ಭಕ್ತಿ ಮಾರ್ಗಕ್ಕೆ ಹೋದರೆ ಇದನ್ನು ದೈವಶಕ್ತಿ ಅಂತಾನೂ ಪರಿಗಣಿಸಬಹುದು. ಹೀಗೆ ಈ ಶಕ್ತಿ ಪ್ರತಿಯೊಬ್ಬರ ಆತ್ಮ ಚೈತನ್ಯಕ್ಕೆ ತುಂಬ ಮುಖ್ಯ ಆಗಿರೋದು. ಈ ಪ್ರಕೃತಿಯಲ್ಲಿ ಪ್ರತಿಯೊಂದು ಜೀವನ ಚಲಿಸ್ತಾ ಇದೆ, ಅಂದರೆ ಒಂದು ಮೂಮೆಂಟಲ್ಲಿದೆ. ಸಸ್ಯಗಳು ಅಷ್ಟೇ ಬೆಳವಣಿಗೆ ಆಗ್ತಾ ಇದೆ ಪ್ರತಿದಿನ. ಇವತ್ತಿದ್ದಿದ್ದು ಲೆವೆಲ್ ನಾಳೆ ಇರಲ್ಲ, ಸ್ವಲ್ಪ ಬೆಳವಣಿಗೆ ಆಗಿರುತ್ತೆ. ಮತ್ತು ಹಕ್ಕಿಗಳು ಅಷ್ಟೇ ಹಾರ್ಕೊಂಡು ಹೋಗ್ತಾ ಇದೆ, ಮೀನುಗಳು ಈಜ್ತಾ ಇದ್ದಾವೆ. ಹೀಗೆ ಒಂದೊಂದು ಒಂದೊಂದು ರೀತಿ ಆ್ಯಕ್ಟಿವ್ ಆಗಿ ಆಗ್ತಾನೇ ಇದೆ ಎಲ್ಲ ಕೆಲಸನೂ. ಪ್ರಾಣಿಗಳು ಅಷ್ಟೇ ಬೆಳಗ್ಗೆ ಎದ್ದ ತಕ್ಷಣ ಕ್ರಿಯಾಶೀಲವಾಗಿ ಅದ್ರ ಕೆಲಸ ಅದು ಮಾಡ್ಕೊಳ್ತಾನೆ ಇದೆ. ಸೊ ಇದಕ್ಕೆಲ್ಲ ಯಾರು ಶಕ್ತಿ ತುಂಬ್ತಾ ಇದ್ದಾರೆ, ಎಲ್ಲಿಂದ ಶಕ್ತಿ ಬರ್ತಾ ಇದೆ? ಮುಖ್ಯವಾಗಿ ಮನುಷ್ಯನಿಗೆ ಎಲ್ಲಿಂದ ಶಕ್ತಿ ಬರ್ತಾ ಇದೆ? ನಾವು ಅಷ್ಟೇ ರಾತ್ರಿ ಮಲಗಿ ಬೆಳಗ್ಗೆ ಹೇಳ್ತಾ ಇದ್ದೀವಿ, ಒಂದು ಫ್ರೆಶ್ನೆಸ್ಸಿಂದ ಹೇಳ್ತಾ ಇದ್ದೀವಿ. ಸೊ ಹೇಗೆ ಇದೆಲ್ಲ ಸಾಧ್ಯ ಆಗ್ತಾ ಇದೆ? ಇದೆಲ್ಲದಕ್ಕೂ ಮುಖ್ಯ ಕಾರಣ ಆಗಿರೋದು ಈ ಒಂದು ಶಕ್ತಿನೇ, ಅದೇ ವಿಶ್ವ ಪ್ರಾಣಮಯ ಶಕ್ತಿ. ಈ ಒಂದು ಶಕ್ತಿನೇ ನಮ್ಮೆಲ್ಲರಿಗೂ ಜೀವಂತಿಕೆಯನ್ನು ನೀಡ್ತಾ ಇರುವ ಶಕ್ತಿ ಚೈತನ್ಯ. ಈ ಒಂದು ಶಕ್ತಿಯನ್ನು ಪ್ರಜ್ಞೆ ಅಂತ ಕರಿಬೋದು, ಇಲ್ಲ ಚೈತನ್ಯ ಅಂತ, ಅಥವಾ ಆತ್ಮ, ಜೀವಾತ್ಮ, ಪರಮಾತ್ಮ, ಹೀಗೆ ಹಲವು ಹೆಸರುಗಳಿಂದ ಕರೆಯುತ್ತಾರೆ. ಈ ಒಂದು ಶಕ್ತಿಯನ್ನು ಸಂಚಲನೆ ಅಥವಾ ಬ್ರಹ್ಮಾಂಡವನ್ನು ರೂಪಿಸಿರುವ ಎಲ್ಲ ಕಣಗಳ ಪ್ರಕಂಪನ ಎಂದು ಕರೆಯಬಹುದು. ಅಂದರೆ ಏನು? ಯಾವುದೇ ಒಂದು ಜೀವಿಗಿರ್ಬೋದು, ಅಥವಾ ಯಾವುದೇ ಒಂದು ಪ್ರಾಣಿ ಪಕ್ಷಿಗಳು, ಅಥವಾ ನದಿಗಳು, ಅಥವಾ ಯಾವುದೇ ಜೀವ ಸಂಕುಲಕ್ಕೂ ಮೂಮೆಂಟ್ ಅನ್ನೋದು ಅಥವಾ ಆಕ್ಟಿವೇಶನ್ ಅನ್ನೋದು ಸಿಗೋದು ಈ ಒಂದು ಶಕ್ತಿಯ ಪ್ರಭಾವದಿಂದನೇ. ಅದು ಹೇಗೆ ಅಂದರೆ ಬನ್ನಿ ತಿಳ್ಕೊಳ್ಳೋಣ. ನಮ್ಮ ನಮ್ಮ ಮನೆಗಳಲ್ಲಿ ತುಂಬ ಎಲೆಕ್ಟ್ರಾನಿಕ್ ಐಟಮ್ಸ್ ಇರುತ್ತೆ. ಐರನ್ ಬಾಕ್ಸ್ ಇರುತ್ತೆ, TV ಇರುತ್ತೆ, ಡಿಶ್ ವಾಷರ್ ಇರುತ್ತೆ, ವಾಷಿಂಗ್ ಮಿಷಿನ್ ಇರುತ್ತೆ, ಹೀಗೆ ಎಷ್ಟೋ ಮಿಷಿನ್ಸು ನಾವು ತಂದು ಯೂಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಮೂಲ ಚೈತನ್ಯ ಯಾವುದು, ಮೂಲ ಶಕ್ತಿ ಯಾವುದು? ವಿದ್ಯುತ್ ಶಕ್ತಿ. ಆ ವಿದ್ಯುತ್ ಶಕ್ತಿ ಒಂದು ಇಲ್ಲ ಅಥವಾ ಕಟ್ಟಾಯಿತು ಅಂತ ತಿಳ್ಕೊಳ್ಳಿ, ಒಂದಿನ ನಿಮ್ಮ ಮನೇಲಿ ಲೈಟ್ ಇಲ್ಲ ಅಂದ್ಕೊಳ್ಳಿ. ಸೊ ಇಷ್ಟೆಲ್ಲ ಐಟಮ್ಸ್ ಇದ್ರೂ ನೀವೇನು ಮಾಡ್ತೀರಾಗ? ಯಾವುದನ್ನು ಸಹ ಉಪಯೋಗಿಸೋಕ್ಕಾಗಲ್ಲ. ಸೊ ಡೆಡ್ಲಿ ವೇಸ್ಟ್ ಅನ್ಬೋದು ಆವಾಗ. ಸೊ ಈ ಎಲ್ಲ ಐಟಮ್ಗಳಿಗೂ ಶಕ್ತಿ ನಮಗೆ ಆ ಒಂದು ವಿದ್ಯುತ್ ಶಕ್ತಿಯಿಂದ ಬರ್ತಾ ಇದೆ. ಸೊ ಇದೇ ರೀತಿ ನಮಗೂ ಸಹ ನಮ್ಮ ಈ ಪ್ರಕೃತಿಯಲ್ಲಿನ ಪ್ರತಿಯೊಂದು ಜೀವ ಸಂಕುಲಕ್ಕೂ, ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ, ಮನುಷ್ಯರು, ಪ್ರತಿಯೊಬ್ಬರಿಗೂ, ಗಿಡಗಳು, ಪ್ರಾಣಿಗಳು, ನದಿಗಳು, ಹೀಗೆ ಪ್ರತಿಯೊಂದಕ್ಕೂ ಜೀವಂತಿಕೆ ಅಥವಾ ಆಕ್ಟಿವೇಶನ್ ನೀಡ್ತಾ ಇರೋದು ಈ ಒಂದು ಶಕ್ತಿನೇ, ಈ ಒಂದು ವಿಶ್ವ ಪ್ರಾಣಮಯ ಶಕ್ತಿನೇ. ಇದು ಸಿಕ್ಕಲಿಲ್ಲ ಅಂದರೆ ನಮ್ಮ ಜೀವನ ನಡೆಯೋಕ್ಕೆ ಚಾನ್ಸೇ ಇಲ್ಲ. ನಾವು ಇದ್ರೂ ಸತ್ತ ರೀತಿಯೇ ಇರ್ತೀವಿ ಅಷ್ಟೆ. ಸೊ ಆದ್ದರಿಂದ ನಮ್ಮ ಪ್ರಕೃತಿಯಲ್ಲಿ ಸಿಗ್ತಾ ಇರೋ ಈ ಶಕ್ತಿ ಅಷ್ಟು ಅತ್ಯಮೂಲ್ಯವಾಗಿರೋದು. ಈ ಶಕ್ತಿನ ಅರಿವು ನಮ್ಮಲ್ಲಿ ಆಗಲಿಲ್ಲ ಅಂದರೆ ನಾವು ಇದ್ದು ಸತ್ತಂತೆಯೇ, ನಮ್ಮ ಜೀವಂತಿಕೆ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಈ ಒಂದು ಶಕ್ತಿ ನಮಗೆ ಆಕಾಶ ತತ್ವದಿಂದ ಈ ಬ್ರಹ್ಮಾಂಡದಲ್ಲಿ ಸಿಗ್ತಾ ಇದೆ. ಈ ಒಂದು ಶಕ್ತಿಯ ಪ್ರಾಮುಖ್ಯತೆ ಈಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿದೆ ಅನ್ಕೋತೀನಿ. ಈಗ ನೆಕ್ಸ್ಟ್ ಏನಂದರೆ, ಈ ಶಕ್ತಿನ ನಾವು ಹೇಗೆ ಪಡ್ಕೋಬಹುದು, ಯಾವ್ಯಾವ ಟೈಮಲ್ಲಿ ಈ ಶಕ್ತಿ ನಮಗೆ ಸಿಗುತ್ತೆ, ಬನ್ನಿ ತಿಳ್ಕೊಳ್ಳೋಣ. ಮೊದಲನೇದಾಗಿ, ನಮ್ಮ ಮನಸ್ಸು ಖಾಲಿಯಾಗಿದ್ದಾಗ ಅಥವಾ ಶೂನ್ಯ ಸ್ಥಿತಿಯಲ್ಲಿದ್ದಾಗ ಆ ಟೈಮಲ್ಲಿ ಕಾಸ್ಮಿಕ್ ಎನರ್ಜಿ ನಮಗೆ ಸಿಗುತ್ತೆ. ಅಂದರೆ ನಮ್ಮ ಮೈಂಡಿಂದ ವೈಬ್ರೇಷನ್ಸ್ ರೇಡಿಯೇಟ್ ಆಗ್ತಾನೆ ಇರುತ್ತೆ ಯಾವಾಗಲೂ. ಸೊ ಆ ರೇಡಿಯೇಷನ್ಸ್ ಇದ್ದಾಗ ಆ ಒಂದು ಎನರ್ಜಿ ನಮಗೆ ಸಿಗೋದಿಲ್ಲ. ಆ ಒಂದು ಎನರ್ಜಿ ಬರೋದು ಬ್ರಹ್ಮರಂಧ್ರದ ಮುಖಾಂತರ. ಅದು ಇಲ್ಲಿರುತ್ತೆ. ಈ ಮಕ್ಕಳಿಗೆ ನತ್ತಿ ಅಂತಾರಲ್ಲ, ನತ್ತಿ ಚಿಕ್ಕ ಮಗು ಇದ್ದಾಗ ಮೆತ್ತ ಮೆತ್ತಗಿರುತ್ತೆ ನೋಡಿ, ಅದೇ ಬ್ರಹ್ಮರಂಧ್ರ. ಆ ಮುಖಾಂತರ ಅದು ಆ ಒಂದು ಎನರ್ಜಿ ನಮ್ಮ ಬಾಡಿಗೆ ಎಂಟರ್ ಆಗುತ್ತೆ. ಆಕಾಶ ನೋಡಿ ಬೆಳಿಗ್ಗೆ ಹೊತ್ತು ಏನು ಕಾಣುತ್ತಲ್ಲಿ? ಏನೂ ಕಾಣಲ್ಲ. ಆ ಒಂದು ಸ್ಥಿತಿನೇ ಶೂನ್ಯ ಸ್ಥಿತಿ ಅನ್ನೋದು. ಬರೀ ಮೋಡಗಳು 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 ಅಷ್ಟೆ. ಬೆಳಗ್ಗೆ ನಿಷ್ಕಲ್ಮಶವಾಗಿ ಯಾವುದೇ ಒಂದು ಇದಿರೋದಿಲ್ಲ. ಅದೇ ರೀತಿ ನಮ್ಮ ಮನಸ್ಸು ಸಹ ಯಾವುದೇ ಒಂದು ಯೋಚನೆ ಇಲ್ಲದೆ ಅದರಿಂದ ಮುಕ್ತ ಆದಾಗ ಈ ಒಂದು ಎನರ್ಜಿ ನಮಗೆ ಸಿಗುತ್ತೆ. ನೋಡಿ, ಇಲ್ಲಿ ನೋಡಿ, ಆಕಾಶ ಇದು, ಇಲ್ಲಿಂದ ಎನರ್ಜಿ ಬರ್ತಾ ಇದೆ. ಸೊ ಮನಸ್ಸು ಖಾಲಿಯಾದಾಗ ಈ ಥರ ಬ್ರಹ್ಮರಂಧ್ರ ಓಪನ್ ಆಗುತ್ತೆ. ಆ ಎನರ್ಜಿ ಡೈರೆಕ್ಟು ನಮ್ಮ ಬಾಡಿಗೆ ಎಂಟರ್ ಆಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ.
ಸೊ ಶೂನ್ಯ ಸ್ಥಿತಿಯಿಂದ ಕ್ರಿಯೇಟ್ ಆಗಿ ಬರ್ತಾ ಇರೋ ಆ ಎನರ್ಜಿ ಶೂನ್ಯ ಸ್ಥಿತಿಯನ್ನೇ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಆದಷ್ಟು ನಮ್ಮ ಮನಸ್ಸನ್ನ ನಾವು ಖಾಲಿ ಖಾಲಿಯಾಗಿ ಇಟ್ಕೋಬೇಕು. ಎರಡನೇದಾಗಿ ಇನ್ನೊಂದು ಟೈಮಲ್ಲಿ ಸಹ ನಾವು ಕಾಸ್ಮಿಕ್ ಎನರ್ಜಿನ ಪಡ್ಕೋಬೋದು. ಅದು ಯಾವಾಗ ಅಂದರೆ, ನಾವು 100% ಯಾವುದೋ ಒಂದು ಕೆಲಸದಲ್ಲಿ ಇನ್ವಾಲ್ವ್ ಆಗ್ತೀವಲ್ಲ, ಅದು ಹಾಡು ಹೇಳೋದಿರ್ಬೋದು, ಕತೆ ಬರೆಯೋದಿರ್ಬೋದು, ಅಥವಾ ಇನ್ಯಾವುದೇ ಒಂದು ಕೆಲಸ ಇರ್ಬೋದು. ಯಾವುದೇ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಪೂರ್ತಿ ಗಮನ ಆ ಒಂದು ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಆದಾಗ ಆ ಒಂದು ಸ್ಥಿತಿಯಲ್ಲೂ ಸಹ ಕಾಸ್ಮಿಕ್ ಎನರ್ಜಿ ಪ್ರವಾಹ ಆಗುತ್ತದೆ ನಮ್ಮ ಮೇಲೆ. ಅವಾಗ ಕಾಸ್ಮಿಕ್ ಎನರ್ಜಿ ಪ್ರಭಾವ ಬೀರುತ್ತೆ. ಅವಾಗ ಆ ಒಂದು ಪ್ರಭಾವ ಬೀರಿದಾಗ ಆ ಒಂದು ಕೆಲಸ ಅಷ್ಟೇ ಚೆನ್ನಾಗಾಗುತ್ತೆ. ಸೊ ಒಂದು ಮನಸ್ಸು ಖಾಲಿಯಾಗಿದ್ದಾಗ ಸಿಗುತ್ತೆ, ಇನ್ನೊಂದು 100% ಯಾವುದೋ ಒಂದು ಕೆಲಸದ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಇಟ್ಟು ಮಾಡಿದಾಗ ಸಹ ನಮಗೆ ಕಾಸ್ಮಿಕ್ ಎನರ್ಜಿ ಸಿಗುತ್ತೆ. ಸೊ ಇದೆರಡರಲ್ಲಿ ಯಾವ್ದು ಬೇಕಂತ ನಾವೇ ಚೂಸ್ ಮಾಡ್ಕೋಬೇಕು. ಮೂರನೆಯದಾಗಿ ಧ್ಯಾನ. ಧ್ಯಾನ ಮಾಡುವಾಗ ನಮಗೆ ಈ ಕಾಸ್ಮಿಕ್ ಎನರ್ಜಿ ಸಿಗುತ್ತೆ. ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸು ಸಹ ಶೂನ್ಯ ಸ್ಥಿತಿಗೆ ಹೋಗುತ್ತೆ. ಆಲೋಚನಾ ರಹಿತ ಸ್ಥಿತಿ, ಯಾವುದೇ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಖಾಲಿ ಆಗ್ತವೆ. ಆ ಖಾಲಿಯಾಗಿದ್ದಾಗ ಆ ಕಾಸ್ಮಿಕ್ ಎನರ್ಜಿ ತಾನೇ ತಾನಾಗಿ ಹರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಈ ಭೌತಿಕ ಶರೀರಕ್ಕೆ ಕಾಸ್ಮಿಕ್ ಎನರ್ಜಿ ಅನ್ನೋದು ಎಂಟರ್ ಆಗುತ್ತೆ. ಈ ಧ್ಯಾನ ಸಮಯದಲ್ಲಿ ನಮ್ಮ ಉಸಿರಾಟದೊಂದಿಗೆ ನಾವು ಇರ್ತೀವಿ. ಸೊ ನಮ್ಮ ಮನಸ್ಸು ಪೂರ್ತಿ ನಮ್ಮ ಉಸಿರಾಟದ ಕಡೆ ಕಾನ್ಸಂಟ್ರೇಟ್ ಆಗಿರುತ್ತೆ, 100% ಆಗಿರುತ್ತೆ. ಸೊ ಆ ಟೈಮಲ್ಲೂ ಸಹ ನಮಗೆ ಈ ಕಾಸ್ಮಿಕ್ ಎನರ್ಜಿ ಪ್ರಭಾವ ಬೀರುತ್ತೆ. ಈ ಉಸಿರಾಟನೂ ಅಷ್ಟೇ, ಇದಕ್ಕೆ ಯಾರ ಪ್ರಯತ್ನವೂ ಬೇಕಾಗಿಲ್ಲ. ಅದ್ರ ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ಅದ್ರ ಪಾಡ್ಗೆ ಅದು ನಡೀತಾನೇ ಇರುತ್ತೆ. ಆ ಒಂದು ಕ್ರಿಯೆ ಯಾರ ಹೆಲ್ಪು ಕೇಳೋದಿಲ್ಲ. ನಾವು ಅದಕ್ಕಾಗಿ ಎಕ್ಸ್ಟ್ರಾ ಪ್ರೆಷರ್ ಕೊಡಬೇಕು, ನಾನು ಉಸಿರಾಟ ಮಾಡಬೇಕು ಅಂತ ಅದಕ್ಕೋಸ್ಕರ ನಾವು ಕಾಯ್ಕೊಂಡು ಕೂತ್ಕೋಬೇಕು, ಅದೆಲ್ಲ ಏನಿಲ್ಲ. ಅದ್ರ ಪಾಡ್ಗೆ ಅದು ನಡೀತಾ ಇದೆ. ಅದೊಂದು ದೈವಶಕ್ತಿ ನೋಡಿ ಯಾವ ರೀತಿ ಅದು ಕ್ರಿಯೇಟ್ ಮಾಡಿದೆ ಅಂತ. ಯಾರಿಗೂ ಅದು ತೊಂದರೆನೂ ಕೊಡೋದಿಲ್ಲ, ಎಕ್ಸ್ಟ್ರಾ ಕೆಲಸನೂ ಕೊಡೋದಿಲ್ಲ. ಅದೇನಿದೆ ಅದ್ರ ಪಾಡ್ಗೆ ಅದ್ರ ಬರುತ್ತೆ, ಅದ್ರ ಕೆಲಸ ಮುಗಿಸ್ಕೊಡುತ್ತೆ, ಅದು ಹೋಗುತ್ತೆ, ಹೋಗೋ ಟೈಮಲ್ಲಿ ಹೋಗುತ್ತೆ. ಸೊ ಈ ರೀತಿ. ನಾಲ್ಕನೆಯದಾಗಿ ನಾವು ನಿದ್ದೆ ಮಾಡುವಾಗಲೂ ಸಹ ನಮಗೆ ಈ ಒಂದು ಕಾಸ್ಮಿಕ್ ಎನರ್ಜಿ ಫ್ಲೋ ಆಗುತ್ತೆ ನಮಗೆ, ನಮ್ಮ ಮೇಲೆ. ಹೇಗೆ ಅಂದರೆ, ನಿದ್ದೆಗೆ ಜಾರಿ 1 ಅವರ್ ಅಥವಾ 2 ಅವರ್ ಆದಮೇಲೆ ನಮ್ಮ ಮನಸ್ಸು ಪೂರ್ತ ಶೂನ್ಯ ಸ್ಥಿತಿಗೆ ಹೋಗಿರುತ್ತೆ. ಆ ಟೈಮಲ್ಲೂ ಸಹ ನಮಗೆ ಈ ಕಾಸ್ಮಿಕ್ ಎನರ್ಜಿಯ ಪ್ರಭಾವ ಬೀರುತ್ತದೆ.
ನಾವು ಬೆಳಗ್ಗೆಯಿಂದ ಎಷ್ಟೇ ಕಷ್ಟಪಟ್ಟು ಎಷ್ಟೇ ದುಡಿದು ಬೆಳಗ್ಗೆಯಿಂದ ರಾತ್ರಿವರೆಗೆ ಎಷ್ಟೇ ಕೆಲಸ ಮಾಡಿರಲಿ, ನಾವು ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದಾಗ ಗಮನಿಸಬೇಕು. ಏನು ಗಮನಿಸ್ಬೇಕಂದ್ರೆ, ರಾತ್ರಿ ಇದ್ದ ಸ್ಟ್ರೆಸ್ಸು ಟೆನ್ಷನು ಎಲ್ಲ ಬೆಳಗ್ಗೆ ಎದ್ದು ನಿದ್ದೆ ಮಾಡಿ ಎದ್ದೇಳೋಷ್ಟರಲ್ಲಿ ಫುಲ್ಲು ಹೇಗೆ ಕ್ಲಿಯರ್ ಆಗಿರುತ್ತೆ ಅಂದರೆ ಎಷ್ಟು ಫ್ರೆಶ್ನೆಸ್ಸಿಂದ ನಾವು ಎದ್ದೇಳ್ತಾ ಇದ್ದೀವಿ ಬೆಳಗ್ಗೆ ಎದ್ದು, ಇದಕ್ಕೆಲ್ಲ ಏನು ಕಾರಣ ಅನ್ನೋದು ಯೋಚನೆ ಮಾಡ್ತಾ ಹೋದರೆ ಅದಕ್ಕೆಲ್ಲ ಮುಖ್ಯ ಕಾರಣ ಈ ಕಾಸ್ಮಿಕ್ ಎನರ್ಜಿನೇ ಆಗಿರುತ್ತೆ. ನಾವು ಬೇಕಾದರೆ ಒಂದೊತ್ತು ಊಟ ಮಾಡ್ದೇನೆ ಇರ್ಬೋದು ಹಾಗೇನೆ, ಆದರೆ ಒಂದು ದಿವಸ ನಿದ್ದೆ ಮಾಡದೇ ಇದ್ದರೆ ನಾವು ನೆಕ್ಸ್ಟ್ ಡೇ ಅಷ್ಟೇ ಫ್ರೆಶ್ ಆಗಿ ಆರಾಮಾಗಿ ಕೆಲಸಗಳನ್ನ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತಾ? ನೋ, ಖಂಡಿತ ಸಾಧ್ಯ ಇಲ್ಲ. ಈ ಒಂದು ಕೆಲಸ ನಾವು ಬೆಳಗ್ಗೆ ಫ್ರೆಶ್ನೆಸ್ಸಿಂದ ಹೇಳಬೇಕಾದ್ರೆ ನಮ್ಗೆ ಖಂಡಿತ ಅಟ್ಲೀಸ್ಟ್ 1 ಅವರ್ ಅಲ್ಲ 2 ಅವರ್ ಎಷ್ಟೋ ಒಂದು ಸರ್ಟನ್ ಲಿಮಿಟ್ವರೆಗೆ ನಿದ್ದೆ ಅನ್ನೋದು ಅಷ್ಟೇ ಮುಖ್ಯ ಆಗುತ್ತೆ. ನಾವು ತೀರಾ ಎಮರ್ಜೆನ್ಸಿ ಇದೆಯಪ್ಪ, ನಂಗೆ ಫುಲ್ಲು ಮಾಡೋಕ್ಕಾಗಲ್ಲ ಅಂದರೆ ತೀರಾ ಅಟ್ಲೀಸ್ಟ್ 1 ಅವರ್ ಬಿಟ್ಟು ಮಲ್ಗೆ ಇದ್ರೂ ನಮ್ಗೆ ಎಷ್ಟೋ ಫ್ರೆಶ್ನೆಸ್ ಅನ್ನಿಸ್ತಾ ಇರುತ್ತೆ. ಏನಕ್ಕೆ ಈಗ ಆಗುತ್ತೆ ಅಂದರೆ ನಾವು ನಿದ್ದೆಯಲ್ಲಿ ರಿಸೀವ್ ಮಾಡ್ತಾ ಇರೋ ಈ ಒಂದು ಕಾಸ್ಮಿಕ್ ಎನರ್ಜಿನೇ ಇದಕ್ಕೆಲ್ಲ ಮೂಲ ಕಾರಣ. ಸೊ ಆ ನಿದ್ದೆಯಲ್ಲಿ ನಾವು ಫುಲ್ಲು ತಗೊಳ್ಳಲ್ಲ, ಒಂದು ಸರ್ಟನ್ ಲಿಮಿಟ್ಸ್ವರೆಗೆ ಅಷ್ಟೇ ತಗೊಳ್ಳೋದು. ಆದ್ರೂ ಆ ಒಂದು ಎನರ್ಜಿಗೆ ನಾವು ಅಷ್ಟೊಂದು ಬೆಳಗ್ಗೆ ಆ್ಯಕ್ಟಿವೇಶನ್ನಿಂದ ಇರ್ತೀವಿ ಅಂದರೆ ನಾವು ಯೋಚನೆ ಮಾಡಬೇಕು ಎಷ್ಟು ಈ ಒಂದು ಶಕ್ತಿ ಪ್ರಭಾವ ನಮ್ಮ ಮೇಲೆ ಆಗ್ತಾ ಇದೆ ಇದು ಅಂತ. ಸೊ ಹೀಗೆ ಕಾಸ್ಮಿಕ್ ಎನರ್ಜಿ ಅನ್ನೋದು ಈ ಇಡೀ ಬ್ರಹ್ಮಾಂಡವನ್ನೇ ಆವರಿಸ್ಕೊಂಡ್ಬಿಟ್ಟಿದೆ. ಸೊ ಈ ಶಕ್ತಿ ಅಷ್ಟೇ ಪ್ರಾಮುಖ್ಯತೆ ಉಳ್ಳದ್ದು ಅಂತ ನಮಗೆ ಈಗೆಲ್ಲ ಗೊತ್ತಾಗಿದೆ. ಸೊ ನಾವು ಯಾವ ರೀತಿಲಿ ಈ ಶಕ್ತಿನ ನಾವು ಪಡ್ಕೋಬೇಕು ಅನ್ನೋದನ್ನ ಮುಂದೆ ನಾವು ತಿಳ್ಕೊಳ್ಳೋಣ. ಏನಕ್ಕೆ ನಾವು ಈ ಶಕ್ತಿ ಇನ್ನೂ ಜಾಸ್ತಿ ಜಾಸ್ತಿ ತಗೋಬೇಕು, ಏನಿದ್ರ ಅವಶ್ಯಕತೆ, ನಮ್ಗೆ ಹೇಗಿದ್ರು ನಮ್ಮ ಲೈಫ್ ಇವಾಗ ನಡೀತಾ ಇದೆಯಲ್ಲ ಆರಾಮಾಗೇನೆ ಅಂತ ನೀವು ಅನ್ಕೋಬೋದು. ಅದು ಖಂಡಿತ ಅಷ್ಟೊಂದು ಸಾಧ್ಯ ಆಗೋದಿಲ್ಲ. ಇದು ಮುಂದೆ ನಾನು ತಿಳಿಸ್ಕೊಡ್ತೀನಿ, ಇದು ಏನಕ್ಕೆ ಮುಖ್ಯ, ಏನಕ್ಕೆ ತಗೋಬೇಕು, ಏನಕ್ಕೆ ಇದರ ಅವಶ್ಯಕತೆ ನಮಗಿದೆ ಅಂದ್ಬಿಟ್ಟು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನಾವು ಡೀಟೇಲಾಗಿ ತಿಳ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟಿರಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು Ethics World Kannada. ಓಕೆ, ಧನ್ಯವಾದಗಳು. ಬಾಯ್.